ಮೂರ್ತಿಗಳಾಗಿರ್ತಕ್ಕಂಥ ಪೂಜೆ ಸದ್ಗುರು ಸಮರ್ಥ ಅಮರೇಶ್ವರ ಮಹಾರಾಜರು ನಮ್ಮ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿಕೊಂಡೆಲ್ಲರ ಜೋರಾದ ಚಪ್ಪಾಣಿ ಸ್ವಾಗತವನ್ನು ತೋರೋಣ ಅದೇ ರೀತಿಯಾಗಿ ಮಹಾಲಿಂಗ್ ಭಾಗದಿಂದ ಸದ್ಗುರು ಸಮರ್ಥ ಲಕ್ಕ ಮಹಾರಾಜರು ಕೂಡ ಐದು ಸ್ವಾಗತವನ್ನು ತೋರೋಣ ಐನಾಪುರ್ ಐನಾಪುರ ಪರಂಪೂಜೆಯ ಮಹಾರಾಜರು ಕೂಡ ನಮ್ಮ ವೇದಿಕೆಗೆ ಬಂದಿದ್ದಾರೆ ಅವರು ಕೂಡ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತವನ್ನು ತೋರೋಣ ಮುಂದಿನದಾಗಿ ಪರಂಪೂಜ್ಯ ಶ್ರೀಮನ್ ಪ್ರಭು ಸ್ವರೂಪಿ ಜಡಸಿದ್ದೇಶ್ವರ ಮಹಾಸ್ವಾಮಿಗಳು ಸಾಕಿನ ಸುಳದೇವಿಯವರು ಈ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕಂತೇಳಿ ತಮ್ಮ ಇದರ ಮೂಲಕ ಭಕ್ತಿಯಿಂದ ವಿನಂತಿ ಮಾಡಿಕೊಡುತ್ತೆ ಪ್ರಥಮದಲ್ಲಿ ಬಸವಾದಿ ಶಿವಶರಣ ಸ್ಮರಣೆ ಮಾಡಿ ಆರಾಧ್ಯ ಗುರೈವ ಪವಾಡ ಪುರುಷ ಜಗತ್ತಲ್ಲೇ ಪ್ರಸಿದ್ಧವಾದ ಜಗದ್ಗುರು ಜನಸಿದ್ದೇಶ್ವರ ಯಂದ್ರ ಮಹಾಶಿವಗಳ ಎಡ ಹೃದಯವೇ ಸ್ಮರಿಸಿಕೊಂಡು ಇವತ್ತಿನ ದಿವಸ ರೈತರ ಈ ಸಂಘಟನೆಯ ಕಾರ್ಯಕ್ರಮದ ಮೇಲೆ ತೆರಿಗೆತಕ್ಕಂಥ ಸರ್ವ ಪೂಜರಲ್ಲಿ ಶರಣಾರ್ಥಿರತ ಇವತ್ತು ರೈತ ಬಂದರೆ ನಮ್ಮೆಲ್ಲರಿಗೂ ಶರಣ ಮುಶರಣೆ ನಾಲ್ಕು ದಿವಸ ಕಳೀತಾ ಬರ್ತಾ ಇದೆ ನಮ್ಮ ರೈತರ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅನ್ನೋದನ್ನ ಇಡೀ ನಾಡಿನಾದ್ಯಂತ ನೋಡ್ತಾ ಇದ್ದಾರೆ ಜನ ಎಲ್ಲ ಯಾಕಂದ್ರೆ ಇವತ್ತು ಯಾರು ಇರಬೇಕು ನಡೆಯಬಹುದು ಜಗತ್ತಿನೊಳಗ ಇಂಜಿನಿಯರ್ ಇರ್ದೇ ಇದ್ರೆ ಜಗತ್ತು ನಡಿತೈತಿ ಡಾಕ್ಟರ್ ಇಲ್ಲದೆ ಇದ್ರು ಸಹ ನಡೀತೈತಿ ರಾಜಕಾರಣಿಗಳು ಇದೆ ಇದ್ರು ಸಹ ನಡೀತೈತಿ ಮಠಾಧೀಶರು ಇಲ್ಲದೆ ಇದ್ರು ನಡಿತೈತಿ ಕರೆ ಅನ್ನದಾತ ಇರದ ಇದ್ರೆ ಜಗತ್ತು ನಡೆಯೋದಿಲ್ಲ ಅಂತಕ್ಕಂಥದನ್ನ ಅನ್ನದಾತ ಬರೀ ಅಷ್ಟೇ ಅನ್ನವನ್ನ ಕೊಡ್ತಾನೆ ಏನೋ ಅಂತೇಳಿ ವಿಚಾರ ಮಾಡಿದ್ರೆ ಅಲ್ಲ ಅಂತ ಹೇಳ್ತಾರ ಅನ್ನವನ್ನ ಕೊಡುವಂತ ರೈತ ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಸಿಗಳಿಗೆ ಅನ್ನವೇ ಬೇಕು ಒಂದೇ ಜೀವಿ ಅಲ್ಲ ಮನುಷ್ಯ ಜೀವ ಅಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವರಾಸಿಗಳಿಗೆ ಇವತ್ತು ಬದುಕಬೇಕಾಗಿತ್ತಂದ್ರೆ ಅನ್ನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಅನ್ನವನ್ನ ಯಾವ ಕಂಪ್ನಿಗಳು ಕೊಡೋಕ್ಕಾಗಲ್ಲ ಯಾವ ಕಾರ್ಖಾನೆಗಳು ಕೊಡಂಗಿಲ್ಲ ಯಾವಾಗ ಕೊಡ್ತಾ ಅದು ರೈತರು ಮಾತ್ರ ಅನ್ನವನ್ನ ನಾವೆಲ್ಲ ತಿಳ್ಕೊಬೇಕಾಗುತ್ತೆ ಇವತ್ತು ಪ್ರಸ್ತುತಿ ಎಲ್ಲಿ ಬಂದೈತಿ ಎಲ್ಲ ಪೂಜಾರ್ ಮಾತನಾಡಿದ್ದಾರೆ ಈಗಾಗಲೇ ನೀವೆಲ್ಲ ನಾಲ್ಕು ದಿವಸ ಪ್ರಿಯಂತರವಾಗಿ ಇವತ್ತು ನಮ್ಮ ನಾಡಿನೊಳಗ ರೈತರಿಗೆ ಏನ್ ಪ್ರಸ್ತುತಿ ಬರಬಾರ್ದು ಯಾಕಂದ್ರೆ ರೈತರ ಪ್ರಸ್ತುತಿ ಎಲ್ಲಿ ಅಂದ್ರೆ ಒಂದ್ ಮಾತು ಹೇಳಕ್ ಇಚ್ಛೆ ಪಡ್ತೇನೆ ನಿಮಗೆ ಹಿಂಗೆ ಒಮ್ಮೆ ಕಾರ್ಯಕ್ರಮ ಅಂತ ಮಧ್ಯಾಹ್ನ ಬಿಸಿಲು ಕಾರ್ಯಕ್ರಮ ನಡುವಂತ ಸಂದರ್ಭ ಒಬ್ಬರು ಮಾತಾಡ ಕಟ್ಟಿದ್ರು ಮಾತಾಡ ಕತ್ತಿದ್ರು ಬಾಯ ಯಾರಿತ್ತು ನೀರ ಕಾಯಿತ್ತು ದೂರ ಒಬ್ಬ ಐಸ್ ಕ್ರೀಮ್ ಮಾಲಾಕ್ ಹತ್ತಿರ್ತಂತ ಐಸ್ ಕ್ರೀಮ್ ಮಾರಾಕ ಹತ್ತಿದ್ದ ಜನ ಬಹಳ ಜನ ಕುಡಿತ್ತು ಕೂಡಂತ ಸಂದರ್ಭದಾಗ ದೂರ ನಿತ್ಕೊಂಡು ಐಸ್ ಕ್ರೀಮ್ ಮಾರಾಕಿದ ಅವರ ವಿಚಾರ ಮಾಡಿದಂತ ಅಂತ ಮಾತನಾಡೋರಿಗೆ ನೀರು ಬೇಕಾಗಿ ಕೈ ಅಂತ ಹೇಳಿ ಒಂದು ಪೇನ್ ತೆಗೆದು ಒಂದು ಐದು ಪೇನ್ ಕೊಟ್ಟು ಮತ್ತೆ ಮುಂದಿದ್ದವಾಗ ಆಯ್ತು ಬರಕ್ ಹಾಜರ್ ಆಗ್ತಿಲ್ಲ ಬಹಳ ಇತ್ತು ಅವಾಗ ಅಲ್ಲೇ ನಿಂತ್ಕೊಂಡು ಒಂದು ಐದು ಪೇನ್ ತೆಗೆದುಕೊಟ್ಟಂತ ಆ ವ್ಯಕ್ತಿ ನಿಂತ್ಕೊಂಡು ಬಹಳ ಸಾಗಿತ್ತು ಅವನು ಸ್ವಲ್ಪ ಸಿ ಪಿ ನಂತ ಸೀಟ್ ಮತ್ತೊಬ್ಬ ಮುಂದೋಗ್ ಕೊಟ್ಟನಂತ ಅಂದ್ರೆ ಮತ್ತ ಅವನು ಸೀಪ್ ಮುಂದೋಗ್ ಕೊಟ್ಟನಂತ ಅಂದ್ರೆ ಎಲ್ಲ ಸೀಪ್ ಸೀಪಿ ಮಾತನಾಡೋರು ಬರೋರು ಏನಾಗಿತ್ತು ಅಂದ್ರೆ ಐಸ್ ಕರಿ ಹೋಗಿತ್ತು ಐಸ್ ಆಯಿ ಹೋಗಿತ್ತು ಬರೀ ಕೈ ಅಷ್ಟ ಹೋಗುತ್ತಂತ ಅಂದ್ರೆ ಇಷ್ಟು ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ಎಲ್ಲ ಹೋಗ್ಬಿಡ್ತೈತಿ ಏನು ಉಳಿತೈತಿ ಅಂದ್ರೆ ಬರೀ ಕೈ ಉಳಿದಾಗ ರೈತರ ಪರಿಸ್ಥಿತಿ ಒಳಗೊಂಡೈತಿ ಹೀಗಲ್ಲ ಅಂತ ಪರಿಸ್ಥಿತಿ ಆಗಿರ್ತೈತಿ ಎಷ್ಟು ನೋಡಿ ಗೊಬ್ಬರ ರೇಟ್ ಎಂತಾದಿದೆ ಎಷ್ಟು ಗೊಬ್ಬರ ರೇಟ್ ಎಷ್ಟಾಗಿರ್ತಿ ಆ ನೋಡ್ಬೇಕು ಇವತ್ತೆಲ್ಲ ಏನ್ ತಗೋತಿರ್ತವ್ರೆ ಏನ್ ಸರ್ಕಾರದಿಂದ ಬರುವಂತ ಎಲ್ಲ ರೇಟ್ ಹೆಚ್ಚಾಗಿದಾವೆ ಆದ್ರೆ ಬೆಳೆಯಂತ ಬೆಳೆಗೆ ಬೆಳೆ ಸಿಗ್ತಾ ಇಲ್ಲ ರೈತ ಬೆಳಿರ್ತಕ್ಕಂಥ ಬೆಲೆಗೆ ಬಹಳ ಉತ್ತಮವಾಗಿರ್ತಕ್ಕಂಥ ಬೆಲೆ ಸಿಗಬೇಕಾಗ್ತತಿ ಇದ್ರೆ ವ್ಯರ್ಥ